ದೇವದುರ್ಗ ತಾಲೂಕಿನ ಜೇರ್ಮಂಡಿ ಪಂಚಾಯತಿಗೆ ಒಳಪಡುವಂತ ದೇವರಗುಡ್ಡ ಗ್ರಾಮದ ಕಾಮಗಾರಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಇಲ್ಲಿ ದೇವದುರ್ಗ ತಾಲೂಕಿನ ಜನಪ್ರಿಯ ಶಾಸಕರು ಮೊದಲೇ ಸರ್ಕಾರದಿಂದ ಅನುದಾನಗಳ ಕೊರತೆ ಇದೆ ಅನ್ನುವಂಥದ್ದನ್ನ ಸುಮಾರು ಸರಿ ಹೇಳಿದ್ದಾರೆ. ಅಷ್ಟಾದ್ರೂ ಕೂಡ ಅಷ್ಟೋ ಇಷ್ಟೋ ಗ್ರಾಂಟ್ ಅನ್ನು ತೆಗೆದುಕೊಂಡು ಬಂದು ದೇವದುರ್ಗ ತಾಲೂಕನ್ನ ಅಭಿವೃದ್ಧಿಗೋಸ್ಕರ ಶ್ರಮ ಪಡ್ತಾ ಇದ್ರೆ K R I D L ಇಲಾಖೆನೇ ಇಲ್ಲಿ ಭ್ರಷ್ಟಾಚಾರ ಕೇಳಿದ್ದು ಅನ್ನುವಂತ ಅತಿ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಬರ್ತಾ ಇದೆ. ನಿಜಕ್ಕೂ ನೀವು ದೇವರಗುಡ್ಡ ಗ್ರಾಮದಲ್ಲಿ ನಡೆದಿರುವಂತ ಕಾಮಗಾರಿಯನ್ನು ನೋಡಿದ್ರೆ ಅದು ಸಿ ಸಿ ರಸ್ತೆ ಅನ್ನೋದಕ್ಕಿಂತ ಸಗಣಿ ಸಾರಿಸಿ ಏನಾದ್ರು ಹಳ್ಳಿಗಳಲ್ಲಿ ನಾವು ಮನೆ ಮಾಡ್ತೀವಲ್ಲ, ಅದಕ್ಕಿಂತನೂ ತೀರಾ ಕೆಳಮಟ್ಟದ್ದು ಅಂತ ಹೇಳ್ಬೋದು. ಹೌದು, ಅದು K R I D L ಇಲಾಖೆ ಅಂತ ಹೇಳಿದ್ರೆ ಯಾವ್ದೋ ಒಬ್ಬ ಕಾಂಗ್ ಇದು ಯಾರೋ ಒಬ್ಬ ಕ- ಗುತ್ತಿಗೆದಾರ ಹಂಗ್ ಹಿಂಗ್ ಮಾಡಿರುವಂತದ್ದಲ್ಲ, ಒಂದು ಇಲಾಖೆನೇ ಭ್ರಷ್ಟಾಚಾರಕ್ಕಿಳಿದಿದೆ ಅಂತ ಅನ್ನುವಂತ ಒಂದು ಸಾಕ್ಷಿ ಸಮೇತ ಸಿಕ್ಕಿರುವಂತದ್ದು ಇದು. ಅಲ್ಲಿ ಮಾಡಿರುವಂತ ಕಾಮಗಾರಿಗಳ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದೀರಿ. ಇಷ್ಟರ ಮಟ್ಟಿಗೆ ಕಳಪೆ ಆಗಿದೆ ಅಂತ ಹೇಳಿದ್ರೆ ಆ ಕಾಮಗಾರಿಯ ಅಂದಾಜು ಮೊತ್ತ ಒಂದು ಕೋಟಿ. ಬಟ್ ಇದಕ್ಕೆ ಅಧಿಕಾರಿಗಳು ಯಾರ್ಯಾರು ಎಷ್ಟೆಷ್ಟು ಮಾಡಿದಾರೋ ಲೂಟಿ ಗೊತ್ತಾಗ್ತಾ ಇಲ್ಲ. K R I D L ಅಧಿಕಾರಿ ಖುದ್ದಾಗಿ ನಿಂತು ಮಾಡಬೇಕಾದಂತ ಕೆಲಸದಲ್ಲಿ ಕೇವಲ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿರುವಂತ ಒಂದು ಕಳಪೆ ಕಾಮಗಾರಿಯನ್ನು ಮಾಡಿರ್ತಾರೆ.
ಯಾವ ಕಾಮಗಾರಿ ಅಂತ
ಮೊಟ್ಟ ಮೊದಲನಾಗಿ ದೇವರಗುಡ್ಡ ಕ್ಷೇತ್ರ ಅಂದ್ರೆ ಮಲ್ಲಯ್ಯನ ಕ್ಷೇತ್ರ ಅಂತೇಳಿ ನಮ್ಮ ಭಾಗದಲ್ಲಿ ಅಂದ್ರೆ ರಾಯಚೂರು ಭಾಗದಲ್ಲಿ ಅತ್ಯಂತ ಪ್ರಸಿದ್ಧಿಯಾದಂತ ಒಂದು ದೇವಸ್ಥಾನ ಇರುತ್ತದೆ. ಸುಮಾರು ವರ್ಷಕ್ಕೆ ಎರಡು ಬಾರಿ ಜಾತ್ರೆ ಆಗುವಂತ ಒಂದು ಕ್ಷೇತ್ರದಲ್ಲಿ ನಾಳೆ ಜನಗಳು ಜಾತ್ರೆ ಸಮಯದಲ್ಲಿ ಜನಜಂಗುಳಿ ಏನಾದ್ರೂ ನಡೆದ್ರೆ ಆ ರಸ್ತೆ ಮೇಲಿಂದ ಸ್ವಲ್ಪ ಯಾಮಾರಿ ಏನಾದ್ರೂ ಬಿದ್ರೂ ಕೂಡ ಸಾವನ್ನ ಆಹ್ವಾನಿಸದ ರೀತಿಯಲ್ಲಿ ಇರುವಂತ ಒಂದು ಕೆಟ್ಟ ಕಾಮಗಾರಿಯನ್ನು ಮಾಡಿರ್ತಾರೆ. ಎ ಡಬಲ್ ಇ ಸಾಹೇಬ್ರೆ, ಡಬಲ್ ಇ ಸಾಹೇಬ್ರೆ, ತಮಗೊಂದು ದೂರನ್ನು ಕೊಟ್ಟಿರ್ತೀವಿ ನಾವು. ಕೊಟ್ಟು ಈ ಒಂಬತ್ತನೇ ತಾರೀಕಿಗೆ ಕೊಟ್ಟಿರ್ತೀವಿ ನಾವು ಅದನ್ನ. ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿರಲ್ಲ. ಅಟ್ಲೀಸ್ಟ್ ಆ ಒಂದು ಕಾಮಗಾರಿಯನ್ನ ಯಾವ ರೀತಿ ಇದೆ ಅನ್ನೋದಕ್ಕೆ ತಪಾಸಣೆ ಕೂಡ ಬಂದಿರಲ್ಲ ನೀವು. ಅಂದ್ರೆ ಇದ್ರಲ್ಲಿ ಏನಾದ್ರೂ ನೈವೇದ್ಯಗಳು ಮುಟ್ತಾ ಇದಾವ, ಆ ಯಾರ್ಯಾರಿಗೆ ಎಷ್ಟೆಷ್ಟು ಮುಟ್ತಾ ಇದೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಆಗಿದೆ. ದೂರು ಕೊಟ್ಟ ಮೇಲೆ ಆ ಕಾಮಗಾರಿ ಸರಿ ಇಲ್ಲ ಅನ್ನೋದನ್ನ ವಿತ್ ಎವಿಡೆನ್ಸ್ ಗಳನ್ನ ಕೊಡ್ತೀವಿ. ಅಷ್ಟಾದ್ರೂ ಕೂಡ ನೀವು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಇದನ್ನ ಏನಂತ ಹೇಳ್ಬೇಕು? ಭ್ರಷ್ಟಾಚಾರಕ್ಕೆ ಅತಿ ದೊಡ್ಡ ಅನುಕೂಲ ಆಗುವಂತ ರೀತಿ ಅಲ್ವಾ ಇದನ್ನ?
ಯಾವ ಲೆವೆಲ್ ಕಳಪೆ ಅಂದರೆ.
ಸೊ ದಯವಿಟ್ಟು ಶಾಸಕರು ಇದ್ದಿರೋ ಅನುದಾನ, ಸಿಕ್ಕಿರೋ ಅನುದಾನದಲ್ಲಿ ಅಭಿವೃದ್ಧಿ ಮಾಡ್ಬೇಕನ್ನುವಂತ ಕನಸಿಗೆ, ಕನಸಿನ ಬೆನ್ನಿಗೆ ನೀವು ಚೂರಿ ಹಾಕ್ಬಿಟ್ಟಿದ್ದೀರಿ ಈಗಾಗ್ಲೇ. ಅದು ಎಂತ ಕ್ಷೇತ್ರ ಅಂತ ಹೇಳಿದ್ರೆ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಬರುವಂತ ಕ್ಷೇತ್ರ. ನೀವು ಅದ್ರ ಮೇಲೆ ಆಕ್ಷನ್ ತಗೊಳ್ಳದೆ ಎ ಡಬಲ್ ಇ ಇದರಲ್ಲಿ ಒಳಗ ಬಂದು ಅಂದ್ರೆ ಈ ಒಂದು ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ತತ್ಕ್ಷಣವಾಗಿ ಅಮಾನತು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಹಲವು ಸಂಘಟನೆಗಳ ಸಹಕಾರದೊಂದಿಗೆ ಅಲ್ಲಿನ ಕ್ಷೇತ್ರದ ಭಕ್ತ ಸಮೂಹದೊಂದಿಗೆ ನಾವು ದೇವದುರ್ಗದಿಂದ ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ತೀವಿ. ಇಲ್ಲ ದೇವರಗುಡ್ಡ ಒಂದು ದೇವದುರ್ಗದಿಂದ ದೇವರಗುಡ್ಡಕ್ಕೆ ಉಲ್ಟಾ ಪಾದಯಾತ್ರೆ ಮಾಡಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಮಾಡುವಂತ ನಿರ್ಧಾರವನ್ನು ಮಾಡ್ತಾ ಇದ್ದೇವೆ. ಇನ್ನು ಒಂದು ಅಥವಾ ಎರಡು ದಿನದಲ್ಲಿ ನೀವು ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಅದನ್ನು ಖಂಡಿತವಾಗಿ ಮಾಡ್ತೀವಿ. ಅದರ ಜೊತೆಗೆ ಅಲ್ಲಿಂದನೇ ಕಾನೂನು ಹೋರಾಟಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತೇವೆ. ನಾವು ಮುಂದಿನ ಲೋಕಾಯುಕ್ತರಿಗಾಗಿರ್ಬೋದು ಅಥವಾ ಕೋರ್ಟ್ ಮೆಟ್ಲೆ ಇರಬೇಕನ್ನೋದನ್ನ ಆ ಒಂದು ಆ, ಧರಣಿ ಸಂದರ್ಭದಲ್ಲಿ ನಿರ್ಧಾರ ಮಾಡಿ ಅದನ್ನು ಕೈಗೊಳ್ತೇವೆ. ನೋಡಿ, ನೀವು ಯಾವ ರೀತಿ ಅದನ್ನ ಕ್ರಮ ಕೈಗೊಳ್ತೀರ ಅನ್ನುವಂಥದ್ದನ್ನ ಕಾದು ನೋಡ್ತೇವೆ.